ಆಗಲ್ಲ, ಒಂದು ಕಾರ್ಯಕ್ರಮ ಮಾಡಕ್ಕಾಗಲ್ಲ.
ನೀವು ಐದ್ ದಿವಸ ಇದ್ದಾಗ ನಮಗೆ ಜಯಂತಿಗೆ ಮೀಟಿಂಗ್ ಕರಿತೀರಿ ಅನ್ನೋದು, ಯಾಕಂದ್ರೆ ನೀವು ತಪ್ಪ ತಿಳ್ಕೊಬಾರ್ದು.
ಏ, ಹಿಂದಕ್ಕೆ ಮಾಡಿದ್ದೈತಲ್ಲಪ್ಪ, ಹಿಂದಕ್ಕೆ ಪಾಂಪ್ಲೆಟ್ ಮಾಡ್ಸಿದ್ದೈತೆ ಐತೆ.
ಹದಿನೈದು ದಿವಸ ಇಪ್ಪತ್ತು ದಿವಸ ಮಾಡ್ಕೊಂಡ್ರೆ ಇವೆಲ್ಲ ಮಾಡ್ಕೊಬೋದು ಸರ್ ನಾವು. ಐದ್ ದಿವಸ ಇದ್ದಾಗ ಯಾಕೆ ಜಯಂತಿಗೆ ಮೀಟಿಂಗ್ ಕರಿತೀರಿ ಅನ್ನೋದೇ ಒಂದು ಪ್ರಶ್ನೆ ನಮಗೆ.
ನಾವು ಮೇಂಟೈನ್ ಮಾಡಕ್ಕಾಗಲ್ಲ. ನೀವು ಮುಂಚೆನೆ ಕರೆಯೋದು ಬಹಳ ಸೂಕ್ತ ಇತ್ತು. ಬರೀ ನಾಲ್ಕು ದಿವಸ ಒಳಗೆ ಕರೆಯೋದು ಅಷ್ಟು ಸಮಂಜಸ ಅಲ್ಲ. ನಾವು ಫೋನ್ ಮಾಡಿದಾಗಲೇ ಅಂದೆ, ನಾಲ್ಕು ದಿವಸ ಇಟ್ಕೊಂಡು ಇವಾಗ ಕರೀತಿದ್ರಲ್ಲಪ್ಪ, ನಾವೇನು
ಈಗ ಪಾಂಪ್ಲೆಟ್
ನಾವೇ ಫಸ್ಟಿಗೆ ಪ್ರಸ್ತಾಪ ಮಾಡಿರೋದು ಸಾಹೇಬರಿಗೆ.
ಮಾಡಕ್ಕಾಗತ್ತೆ ಅಂತ.
ಈಗ ಕಾರ್ಯಕ್ರಮಕ್ಕೆ ಈಗ ಬೇರೆ ಇದಕ್ಕೆಲ್ಲ ಹೆಂಗ್ ಒಂದ್ ಇದು ಅಲ್ಲ ಸರ್, ಕನಕ ಜಯಂತಿ ಇದಕ್ಕೆ
ಪ್ರೋಟೋಕಾಲ್ ಪ್ರಕಾರ ಲೆಟ್ರ್ ವಿತ್ ಸ್ವಾಗತ ಎಲ್ಲ ಕಾರ್ಯಕ್ರಮ ಚಾರ್ಜ್ ಕೊಡ್ತಾರೆ.
ಲೆಟರ್ ಬೇಡ ಸರ್, ಪಾಂಪ್ಲೆಟ್ ಇದು ಕೊಡಿ, ಮಾಡ್ಸಿ
ಕಾಂಪ್ಲೇಂಟ್ ಆಗಲ್ಲ ಈಗ.
ಕೊಡಪ್ಪ, ಆಮೇಲೆ ಮೀಟಿಂಗ್ ಮುಗಿದ್ಮೇಲೆ ಕೊಡು.
ಮಾಡಿಸ್ತಿದ್ರಲ್ಲ ಸರ್. ನಮ್ದು ಇಷ್ಟೇ, ಇಲಾಖೆ ಊಟ ಅವತ್ತೇನು ಇವತ್ತು ಹಾಜರ ಗೈರಾಜರ ಇದ್ದಾರೋ ಅವರೆಲ್ಲ ಇರ್ಬೇಕು ಸಮ್ಮುಖದಲ್ಲಿ.
ಇರ್ತಾರೆ, ಹೇಳ್ತಾರೆ.
ನೀವು ಎಷ್ಟು ಗಂಟೆ ಟೈಮಿಗೆ ಹೇಳ್ತೀರೋ ಅಲ್ಲಿ ನಮ್ಮ ದೇವಸ್ಥಾನದಿಂದ ನಾವು ಅದ್ದೂರಿ ಮೆರವಣಿಗೆ ಹೊರಡಕ್ಕೆ ರೆಡಿಯಾಗಿ, ನೀವು ಎಲ್ಲಿ ಕಾರ್ಯಕ್ರಮಕ್ಕೆ ಹೇಳ್ತೀರೋ ಅಲ್ಲಿ ಸಮಾಜ ಬಂದು ಆ ಕಾರ್ಯಕ್ರಮನ ಯಶಸ್ಸು
ಇದೇ ಹಾಲ,
ಈಗ
ಮಾಡ್ಕೊಡೋದನ್ನ
ಇಲ್ಲೇ ಇದೇ ಹಾಲ.
ಅಂದ್ರೆ ಗೋಪಿಣ, ಈಗ ನಾಲ್ಕು ಜನ ಕೌನ್ಸಿಲ್ ಇದಾರೆ.
ಆಗ್ಲೇ ಆಗ್ಲಿ.
ಈಗ ಸಮಾಜ ವತಿಯಿಂದ ಒಂದು ಕಾರ್ಡ್
ನಾವು ಮಾಡ್ಸಲ್ಲ ಸರ್, ಇಲಾಖೆಯಿಂದ.
ಏ, ಪ್ರೋಟೋಕಾಲ್ ಪ್ರಕಾರ ನೀವೇ ಮಾಡಿಸ್ಬೇಕಲ್ಲ, ನಾವು
ಸರ್, ನೀವು ಪ್ರೋಟೋಕಾಲ್ ಪ್ರಕಾರ ಹೇಳಿದ್ ಮಾಡಿ ಸರ್.
ನಾವು
ಮಾಡ್ಸಕ್ಕಾಗಲ್ಲ.
ನೀವು ನಿಮ್ದು ಪ್ರೋಟೋಕಾಲ್ ಪ್ರಕಾರ ಏನಿದೆ ಕಾರ್ಯಕ್ರಮ
ಮಾಡ್ತೀವಿ. ನಾವು ನಾವು ಪ್ರೋಟೋಕಾಲ್ ಪ್ರಕಾರ ನಾ
ನಾವು
ಮಾಡಿ ಸರ್.
ಹೇಳ್ತೇನಲ್ರಿ,
ಸಮಾಜದಿಂದ ಮಾಡ್ಸಕ್ ಹೋದ್ರೆ ಮತ್ತೆ ನಮ್ ಬಿಟ್ಟೆ ನಿಮ್ ಬಿಟ್ಟೆ
ಸರ್ಕಾರಿ ಕಾರ್ಯಕ್ರಮ ನೀವು ಅದೇನೈತೆ ಮಾಡಿ.
ನಾವು ಪ್ರೋಟೋಕಾಲ್ ಪ್ರಕಾರ ಈಗ ಏನೈತಲ್ಲ ನಾವು ಮಾಡ್ತೈತೆ.
ಎಡವಟ್ಟ.
ಅವ್ರಿಗೆ ಮತ್ತೆ ಒಂದು ಪೂರ್ವಭಾವಿ ಸಭೆ ಇರ್ತೈತೆ. ಉಳಿದ ಅಧಿಕಾರಿಗಳಿಗೆ ಇಮಿಡಿಯೇಟ್ಲಿ ನೋಟಿಸ್ ತೆಗೀರಿ, ಆ ಕಳಿಸ್ಬಿಡೋಣ ಅವ್ರ ಹೆಡ್ ಆಫೀಸಿಗೆ. ಇವರೆಲ್ಲ ಸಮಾಜದ ಕಾರ್ಯಕ್ರಮಗಳಿಗೆ ಉದ್ದೇಶಪೂರ್ವಕವಾಗಿ ಹಿಂಗ್ ಮಾಡ್ತಾ ಇದಾರೆ, ಇವರಿಗೆ ನಿಯಮಾನುಸಾರ ತಮ್ಮ ಇಲಾಖೆ ವತಿಯಿಂದ ಕ್ರಮ ತಗೊಳ್ರಿ ಅಂತ ಹಾಕ್ಬಿಡ್ರಿ. ಪ್ರತಿ ಸರಿನ ನಾವು ತಹಸೀಲ್ದಾರ್, ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಆ ಇಷ್ಟೇ ನಾವು ಮಾಡೋದಾಕೈತಿ. ಉಳ್ದಾರೆಲ್ಲ ತೆಪ್ಸ್ಕೊಂಡ್ ಅಡ್ಡಾಡ್ತಾರೆ. ಅದ್ರದ್ದು ಏನು ಸೀರಿಯಸ್ನೆಸ್ ಅವ್ರಿಗೆ ಗೊತ್ತಾಗಲ್ಲ. ಇಷ್ಟು ಜನ ಅದಾರ ನೋಡ್ರಿ, ಈಗ ಬಂದ್ ಜಾಯ್ನ್ ಆದ್ರ ಐದು ನಿಮಿಷದಾಗ ಓಕೆ, ಇಲ್ಲಾಂದ್ರೆ ನೋಟಿಸ್ ಕಳಿಸ್ಬಿಡ್ರಿ ಅಧ್ಯಕ್ಷರ.
ಇಲ್ಲ ಸರ್, ತುಂಬಾ ಇದೆ. ಆಮೇಲೆ ಸರ್ ಆ ಇಲಾಖೆ ಅಲ್ಲ ಮುಖ್ಯಸ್ಥರೇ ಇಲ್ಲ.
ಆಯ್ತು, ಒಂದ್ ಏನಂತಾರೆ ಅದ ರುದ್ರಮಣಿ
ಅಲ್ಲ ಇನ್ನೊಂದ್ ಸರ್, ಇಲಾಖೆಯಲ್ಲಿ ಇಲಾಖೆಯಲ್ಲಿ ಮುಖ್ಯಸ್ಥರೇ ಇಲ್ಲ ಸರ್. ಈಗ ನಮ್ಮ ಚೀಫ್ ಆಫೀಸರ್ ಬಗ್ಗೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ, ಇವ್ರ್ಯಾರ ಇವರು ಪ್ರಿನ್ಸಿಪಾಲ್ ಬಗ್ಗೆ ಮಾಸ್ಟರ್ಗಳು ಬಂದಿದ್ದಾರೆ, ಇವ್ರ್ಯಾರು ಇದು ಪ್ರಿನ್ಸಿಪಾಲ್ ಇವ್ರು ಅವ್ರು ಅಲ್ಲ ಅಲ್ಲ ಸರ್, ತರಬೇತಿಗೆ ಈಗ ಆ ಮುಖ್ಯಸ್ಥರುಗಳೇ ಇಲ್ಲ.
ಅವ್ರ ಮೈಸೂರಿಗೆ ತರಬೇತಿ ಹೋಗ್ಯಾರಂತ್ರಿ ಅವ್ರ.
ಮುಖ್ಯಸ್ಥರು ಇವ್ರು ಹೋಗಿ ಏನ್ ಹೇಳ್ತಾರೆ, ಅವರಿಗೆ ಏನ್ ಮಾಡ್ತಾರೆ? ಈ ಇಲಾಖೆ ಬಗ್ಗೆ, ಈ ಕನಕ ಜಯಂತಿ ಬಗ್ಗೆ ಏನ್ ಹೇಳಕ್ ಹೋಗ್ತಾರ ಇವ್?
ಅಲ್ಲ,
ಅವ್ರು ಬಂದಿದ್ರೆ ಅವ್ರ ಮುಖಾಂತರ ನಾವ್ ಏನಾರು ಮಾಡು. ಇದು ನಮಗೆ ಪ್ರತಿ ಸಲನೂ ಆಗ್ತಿರೋದು ಇದೇ ಸರ್, ಇದೇ ವಿಚಾರವಾಗಿ ಇದೇ ಆಗ್ತಿರೋದು.
ಏ ಕಾಂಬ್ಳೆ ಹಾಕಿದ್ದಲ್ಲ ಇದು.
ಆದ ಕಾರಣ ದಯವಿಟ್ಟು ಈ ಸಭೆ ಬೇಕಾದ್ರೆ ಇನ್ನೊಂದ್ ದಿವಸ ಮಾಡ್ರಿ. ಇವತ್ತಿಗೆ ಅವರೆಲ್ಲ ಬಂದ ಸಮ್ಮುಖದಲ್ಲೇ ನಮಗೆ ಕನಕ ಜಯಂತಿ ಮಾಡಲು, ಅದ್ದೂರಿ ಮಾಡಲು ಅವಕಾಶ ಕೊಡಿ.
ಆಯ್ತು,
ಸರ್, ಕಂಪಲ್ಸರಿ ಇಲಾಖೆ
ಆಮೇಲೆ ಪ್ರ
ನಾ ಹೇಳ್ತೇನೆ.
ಮುಖ್ಯಸ್ಥರೇ ಇರ್ಬೇಕು ಸರ್.
ಆಮೇಲೆ ಇದೊಂದು ಐದು ದಿವಸಕ್ಕೆ ನಮಗೆ ಕರೆದಿದ್ದೀರಿ. ಇದು ಪ್ರಥಮ, ಇದು ಈ ವರ್ಷದ್ದಲ್ಲ ಸರ್. ಇದು ನಮಗೆ ಏನ್ ಕನಕ ಜಯಂತಿ ಬಂದು ಸ್ಟಾರ್ಟ್ ಆಗಿದೆ ಆ ವರ್ಷದಿಂದನೂ ನಮ್ಮ ಸಮಾಜದ ಬಗ್ಗೆನೇ ನಿಮಗೆ ಕಳಕಳಿನೇ ಇಲ್ಲ, ನಿರ್ಲಕ್ಷ್ಯ. ಯಾಕೆ ಕನಕದಾಸರ ಬಗ್ಗೆನೇ ನಿರ್ಲಕ್ಷ್ಯ ಅಂತ ನಮಗೆ ಅದೊಂದು ಸ್ಪಷ್ಟಪಡಿಸ್ಬೇಕು. ಅದ್ದೂರಿಯಾಗಿ ನಮಗೆ ಈಗ ಒಂದು ಐದಾರು ವರ್ಷದಿಂದ, ವೃಷಭೇಂದ್ರ ಐದು ವರ್ಷದಿಂದ ಇಲಾಖೆಯಿಂದ ಯಾವುದೇ ಅನುದಾನ ನಮಗೆ ಬರ್ತಿಲ್ಲ ಸರ್ ಈ ಜಯಂತಿಗೆ.
ಈಗ ಅಧ್ಯಕ್ಷರ ತಾವ್ ಹೇಳ್ದಂಗೆ ಈಗ ತರಬೇತಿಗೆ ಹೋಗ್ಯಾರ ಮೈಸೂರಿಗೆ ಚೀಫ್ ಆಫೀಸರ್.
ಅಲ್ಲ, ಒಬ್ರು ಹೋಗ್ಲಿ ಸರ್, ನಾವು ಅದಕ್ಕೆಲ್ಲ
ಹೇಳ್ತೀನಿ ಕರೆಕ್ಟ್ ಐತಿ.
ಒಬ್ರು ಇಬ್ರು ಹೋದಾಗ ಇರ್ಲಿ.
ನಾವೆಲ್ಲರೂ ಒಬ್ರಿಬ್ರರಿಗೆಲ್ಲ ಇಡೀ ಇಲಾಖೆಯಲ್ಲಿ ಏಯ್ಟಿ ಪರ್ಸೆಂಟ್ ಪ್ರಮುಖವಾದ ಮುಖ್ಯಸ್ಥರೇ ಇಲ್ಲ ಸರ್. ಈಗ ನೀವು ಬಿಟ್ರೆ ನೀವು ಇರ್ತೀರಿ, ನೀವು ಇದ್ದೀರಿ ಮುಖ್ಯಸ್ಥರು. ಈಗ ನಮ್ಮ ಸರ್ಕಾರ ಈಗ ಆರಕ್ಷಕ ಇದರಿಂದ ಇವ್ರು ಬಂದಿದ್ದಾರೆ, ಡಿ ಎಸ್ ಪಿ ಬರ್ಬೇಕಿತ್ತು, ಇವ್ರು ಇದ್ದಾರೆ, ನಮ್ಮ ಪ್ರಿನ್ಸಿಪಾಲ್ ಬರ್ಬೇಕಿತ್ತು, ಮಾಸ್ಟರ್ಗಳು ಅವ್ರವ್ರ ಇಲಾಖೆ ಸಂಬಂಧಪಟ್ಟವ್ರು ಎಲ್ಲ ಇದ್ದಾರೆ.
ಡಿ ಎಸ್ ಪಿ ಸಕಲೇಶ್ಪುರ ಎಲ್ಲ ಇಬ್ಬರು.
ಇದ್ರ ಮುಖ್ಯಸ್ಥರು ಯಾರಿದ್ದಾರೆ ಹೇಳ್ರಿ, ಅದ್ರ ಹೆಂಗೆ ಮೀಟಿಂಗ್ ಮಾಡ್ತೀರಿ ನೀವು? ನಮ್ಮ ಡಿ ಎಚ್ ಒ ನಮ್ಮ ಸಮಾಜದಿಂದ ನಮ್ಮ ಇದು ಅಂತ ಇಲಾಖೆಯಿಂದ ನಮ್ಮ ಸಾಹೇಬ್ರೊಬ್ರು ನೋಡ್ತಿದ್ದೀನಿ ನಾನು. ಹೆಲ್ತ್ ಇನ್ಸ್ಪೆಕ್ಟರ್ ಬಂದರೆ ಯಾವ್ದಕ್ಕಾರ ಹೋದ್ರೆ ಚೀಫ್ ಆಫೀಸರ್ ಬಗ್ಗೆನೇ ಹೇಳ್ತಾರೆ. ನಾವು ಹೆಲ್ತ್ ಇನ್ಸ್ಪೆಕ್ಟರ್ ಕೇಳಿ ನಮ್ಮ ಚೀಫ್ ಆಫೀಸರ್ ಇಲ್ಲ ಅಂತಾರೆ. ಅಲ್ಲ, ಟ್ರೈನ್ ಒಬ್ರು ಇಬ್ಬರಿಗೆ ಹೇಳ್ತೀವಿ ಸರ್, ಇಲಾಖೆಯಲ್ಲಿ ನೈಂಟಿ ಪರ್ಸೆಂಟ್ ಮುಖ್ಯಸ್ಥರೇ ಇಲ್ಲ.
ಅಧ್ಯಕ್ಷ ಅಧ್ಯಕ್ಷರು ಒಂದ್ ನಿಮಿಷ. ಈಗ ಉಳಿದವರು ನಿಮ್ಮ ಆಫೀಸರ್ ಬದ್ಲಿ ಬಂದಿರಲ್ಲ, ಎಲ್ಲಿ ಹೋಗಿದಾರ ಆಫೀಸರ್ಸ್? ಏನೇ ಎಮರ್ಜೆನ್ಸಿ ರಜೆ ಅದಾರ. ಓಕೆ, ನೆಕ್ಸ್ಟ್ ನಿಮ್ಮ ಇನ್ಸ್ಪೆಕ್ಟರ್
ಸರ್, ನಮ್ಮವರು ಇನ್ಚಾರ್ಜ್ ಸರ್ ದಾವಣಗೆರೆ ಇದ್ರೆ ಡಿ ಎಸ್ ಪಿ ಅದೇ ಡಕಾಯಿತಿ ಕೇಸಲ್ಲಿ ಹೋಗಿದ್ದಾರೆ, ಕೇಸಲ್ಲಿ.
ಓಕೆ, ಮೂರು ಆಯ್ತು. ಮತ್ತೆ ಎಲ್ಲದಾರಮ್ಮ ಇವರು?
Davanagere training, Davanagere training.
A T ಅವ್ರು ಎಲ್ಲದಾರ? Training ಹೋಗಿದಾರ. Next T Y head. Okay, ಮತ್ತೆ ಎಕ್ಸೈಸ್ ಎಲ್ಲಿದಾರೆ? ಈಗ ರೀ ಅಧ್ಯಕ್ಷರು ಏನಿಲ್ಲ, ಇದ್ರೊಳಗೆ ಏನ ಕೆಲವರು ತರಬೇತಿಗೆ ಹೋಗಿದಾರ, ಕೆಲವರು ಕೋರ್ಟ್ ಕೇಸ್ನಲ್ಲಿ ಹೋಗಿದಾರೆ, ಅಂತರಿಗೆ ಎಕ್ಸ್ಕ್ಯೂಸ್ ಕೊಡಬೇಕಾಕೈತಿ, ನಾವು ಕೊಡೋಣ. ಉಳ್ದಾರ ಏನೈತಲ್ರಿ, ನೀವೇನ ಹೆಡ್ ಅದಾರಲ್ರಿ, ಇವ್ರಿಗೆ ಮತ್ತೆ ಮತ್ತೆ ತಗಂದ್ರೆ ಇದ್ರಾಗ ಇದ್ದಾರೆ ಒಂದಿಬ್ಬರು ಮೂವರು ಏನಾದ್ರು ಟ್ರೈನಿಂಗ್ ವಗೇರೆ ಮತ್ತೆ ನಾಳೆ ಹೋಗ್ತಾರೆ ಇವ್ರು. ಏನ್ರ ಈಗ ಬಂದಿರ್ತಾವ ಇಲಾಖೆ ವತಿಯಿಂದ ಇಲ್ಲ ಅಂತಲ್ಲ, ಬಟ್ ಬಂದ್ರೆ ಈ ಹೆಡ್ನು ಹೋಗ್ತಾರ, ಚೇಂಜ್ ಆಗ್ತಾರೆ. ನೀವ್ ಹೇಳಿದ್ರೆ ನಾವು ನಾಳೆಗೆ ಮತ್ತೆ ಏನ್ ಗೈರ್ ಅದಾರಲ್ಲ ಪ್ರಮುಖ ಅಧಿಕಾರಿಗಳು, ಅವ್ರನ್ನ ಸಭೆ ಕರೆಯನ್ರಿ. ಈಗ ಸಭೆ ಇದನ್ನ ಶುರು ಮಾಡನ್ರಿ, ಅವ್ರಿಗೆ ನಾಳೆ ಮತ್ ಕರೆಯನ್ರಿ. ನೀವು ಅಧ್ಯಕ್ಷರು ಮತ್ತ ಯಾರಾದ್ರೂ ಕೆಲವ್ರು ಬರ್ತೀನಿ ಅಂತಂದ್ರೆ ನಿಮ್ ಸಮ್ಮುಖದಾಗ ಮಾಡೋಣ, ಇಲ್ಲಾಂದ್ರೆ ನಾವೇ ಕರೆದು ಹೇಳೋಣ, ಅವ್ರು ಏನ್ ಜವಾಬ್ದಾರಿ ಅದಾವ ನಾವ್ ಹೇಳ್ತೀವಿ. ಇವತ್ತಿಂದ ಕಾರ್ಯಕ್ರಮ ಶುರು ಮಾಡನ್ರಿ, ಶುರು ಮಾಡನ್ರಿ. ಆಮೇಲೆ ಅದಕ್ಕೆ ನಾ ಮೊದ್ಲೆ
ಎಸ್ ಕೌನ್ಸಿಲರ್ ಎಲ್ಲ ಏನ್ ಹೇಳ್ರಪ್ಪ, ಪ್ರಧಾನ ಕಾರ್ಯದರ್ಶಿ ನಮ್ಮ ತಾಲೂಕು ಚಂದ್ರ ಏನ್ ಹೇಳ್ರಿ? ಈಗ ನಾವು ಅಧ್ಯಕ್ಷರ ಮೇಲೆ ಡಿಪೆಂಡ್ ಆಗ್ಬಿಟ್ಟು ಕೌನ್ಸಿಲರ್ ಇದ್ದಾರೆ ಏನ್
ಸಮಾಜದ ಮುಖಂಡ್ರೆ ಅಣ್ಣ ಇಲ್ಲಿ ಕೇಳ, ಎಲ್ಲಾ ಸದಸ್ಯರು ಸಮಾಜದ ಬಂಧುಗಳೇನದೀರಿ, ನೀವು ನಮ್ಮ ಅಧ್ಯಕ್ಷರು ಹೇಳಿದ್ರೆ ನಮಗೆ ಗೊತ್ತಿದೆ ಅದ ಕೆಲವರು ಉದ್ದೇಶಪೂರ್ವಕ ನಮ್ಮವರು ತೆಪ್ಸ್ಕೊಂತಾರೆ, ನಾವೆಲ್ಲ ಬರ್ತೀವಿ, ನೀವು ಬರ್ತೀರಿ, ಹಿಂಗೆಲ್ಲ ಆಗೈತಿ. ಈಗ ವಿಚಾರಣೆ ಮಾಡಿದಾಗ ಕೆಲವರು ಕೋರ್ಟ್ ಕಚೇರಿಗೆ ಹೋಗಿದ್ದಾರೆ, ಉಳ್ದಾರ್ದವ್ರ ಅಧಿಕಾರಿಗಳನ್ನ ಕರೆದು ಮಾಡ್ತೀವಿ. ನೀವು ತುಂಬ ಹೃದಯದಿಂದ ನಿಮ್ಮ ಒಪಿನಿಯನ್ಸ್ ಇದನ್ನ ಏನು ಕಾರ್ಯಕ್ರಮ ಮಾಡೋದ್ರ ಬಗ್ಗೆ ನೀವು ಶೇರ್ ಮಾಡ್ಕೊಳ್ರಿ. ಅದ್ರ ಪ್ರಕಾರ ಕಾರ್ಯಕ್ರಮದ ಮಟ್ಟಿಗೆ ನೂರಾಜಿ ಸರಳವಾಗಿ ಸುಂದರವಾಗಿ ಅದ್ಧೂರಿಯಾಗಿ ನಿಮ್ಮ ಇದೇನೈತೆ ಅದ್ರ ಪ್ರಕಾರ ಮಾಡನ್ರಿ. ಮೊದ್ಲಿಗೆ ಇದನ್ನ ಒಂದ್ ಸ್ವಲ್ಪ ಕಾರ್ಯಕ್ರಮ ಆರಂಭ ಮಾಡ್ಬಿಡೋಣ ಬರ್ರಿ.
ಆಗ್ಲಿ.
ಯಾರ ಸ್ವಾಗತ?
ಇಲಾಖೆಗೆ ಏನ್ ಹೇಳ್ತೀವಪ್ಪ ಅಂತಂದ್ರೆ, ನೀವು ಯಾವ್ದಾದ್ರು ಕೆಲಸ ಒಂದ್ ಐದು ನಿಮಿಷ ತಡ ಆಗಲಿ, ಬಟ್ ಇವು ಸಾಂಸ್ಕೃತಿಕ ಮತ್ತು ಸಮಾಜದ ಏನು ಆ, ರಾಷ್ಟ್ರೀಯ ಹಬ್ಬಗಳಾಗ್ಲಿ, ಆ, ನಮ್ಮ ನಾಡ ಹಬ್ಬಗಳಾಗ್ಲಿ, ದಯವಿಟ್ಟು ಯಾರು ತಪ್ಪಿಸ್ಕೋಬೇಡ್ರಿ. ಇದರಿಂದ ಏನಾಗ್ತೈತಿ ಅಂತಂದ್ರೆ ನಮಗೆ ಅದ್ರ ಬಗ್ಗೆ ಕಾಳಜಿ ಇಲ್ಲನಪ್ಪ ಅನ್ನೋ ಭಾವನೆ ಬರ್ತೈತಿ. ಆ ಉದ್ದೇಶಕ್ಕೆ ದಯವಿಟ್ಟು ಎಲ್ಲರ ಯಾವುದೇ ಕಾರ್ಯಕ್ರಮ ಇರಲಿ, ತಕ್ಷಣ ಒಂದು ಐದು ಹತ್ತು ನಿಮಿಷ ಬರ್ರಿ, ಒಂದು ಅರ್ಧ ಗಂಟೆ ಚರ್ಚೆ ಆಗ್ತೈತಿ, ಏನು ಎತ್ತ ಅಂತ ನಮಗೆ ಡಿಸ್ಕಷನ್ ಆಗ್ತೈತಿ. ಆಮೇಲೆ ಆಲ್ಮೋಸ್ಟ್ ಆಫೀಸರ್ಸ್ ಬರ್ಲಿಲ್ಲ ಅಂತಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಮುಂದೆ ಆ ಇಲಾಖೆಗೇನೆ, ನೀವು ತಾಲೂಕ್ ಮಟ್ಟದ ಅಧಿಕಾರಿ ಇದ್ದೀರಿ, ನಾವು ತಾಲೂಕ್ ಮಟ್ಟದ ಅಧಿಕಾರಿಗಳದೀವಿ, ಕೆಲವರು ತಾಲೂಕದಾಗ ಎ ಗ್ರೇಡ್ ಬಿ ಗ್ರೇಡ್ ಎಲ್ಲ ಅದೀವಿ ನಾವು. ಬಟ್ ನಿಮ್ಮನ್ನ ನಾವು ಕ್ರಮ ತಗೋಣ ಅಧಿಕಾರ ನನಗೆ ಇರಂಗಿಲ್ಲ. ಬಟ್ ನಾವು ರೆಫರ್ ಮಾಡ್ತೀವಿ ಅಂತಂದ್ರೆ ನಿಮ್ಮ ಇಲಾಖೆ ವತಿಯಿಂದ ನಿಮ್ಮ ಮೇಲೆ ಶಿಸ್ತು ಕ್ರಮ ಖಂಡಿತ ಮಾಡ್ತಾರ ಅವ್ರು. ಆ ಉದ್ದೇಶಕ್ಕೆ ನಾವು ಹೇಳ್ತೀವಿ, ಯಾವುದೇ ಕಾರಣಕ್ಕೂ ಈ ಸಭೆ ಸಮಾರಂಭಗಳು ಏನಿರ್ತಾವೋ ದಯವಿಟ್ಟು ತಪ್ಪಿಸ್ಕೋಬೇಡ್ರಿ. ಒಂದು ಹತ್ತು ನಿಮಿಷ ಬಂದು ನೀವು ಆ ಕಾರ್ಯಕ್ರಮದಾಗ ಭಾಗಿಯಾಗಿ, ಸಭೆ ಒಳಗೆ ಭಾಗಿಯಾಗಿ, ನಿಮ್ದು ಏನ್ರ ಇನ್ ಕೇಸ್ ಎಮರ್ಜೆನ್ಸಿ ಇತ್ತಂದ್ರೆ ನಾವೇ ಪರ್ಮಿಷನ್ ಕೊಡ್ತೀವಿ, ಇಲ್ಲಿ ಬಂದು ಆಯ್ತು ಅದು ಏನೈತೆ ಅರ್ಜೆಂಟ್ ಹೋಗ್ರಿ ಅಟೆಂಡ್ ಆಗ್ರಿ ಅಂತ. ದಯವಿಟ್ಟು ಹಂಗೆ ಮಾಡ್ರಿ. ಮತ್ತ ಆ, ನಮ್ಮ ಇವತ್ತಿನ ವಿಶೇಷ ಏನು ಸಭೆ ಅಂತಂದ್ರೆ ಆ, ಕನಕ ಜಯಂತಿ ಮಾಡೋದ್ರ ಬಗ್ಗೆ ನಾವೆಲ್ಲರೂ ಸೇರಿದ್ದೇವಿ, ಅಧ್ಯಕ್ಷರು ಅದಾರೆ. ಆ, ಏನು ಭಾವನೆ ಬರ್ತೈತಿ, ಅಕಸ್ಮಾತ್ ನಾವು ಅಧಿಕಾರಿಗಳು ನಿರ್ಲಕ್ಷ್ಯತನ ಮಾಡಿದ್ವಿ ಅಂತ ಅನಿಸ್ಬಿಡ್ತೈತಿ. ನಾವು ಪ್ರಾಪರ್ ಅವ್ರ ಅಧ್ಯಕ್ಷರು ಬರಕ್ಕಿನ ಮೊದ್ಲೇನೆ ನಾನು ಬಂದು ಕುತ್ಕೊಂಡಿದ್ದೆ. ಒಂದೊಂದ್ಸರಿ ನನಗೆ ಏನೋ ಕೆಲಸದಾಗ ನಾನು ಒಂದ್ ಐದತ್ತು ನಿಮಿಷ ಲೇಟ್ ಆಗಿ ಬರ್ಬೋದು, ಅದೇನು ಆ, ಹಿಂಗ ಅಂತ ತಪ್ಪೇನಲ್ಲ, ಐದ್ ನಿಮಿಷ ಹತ್ತು ನಿಮಿಷ ಇರುತ್ತೆ. ಹಂಗಂತ ಹೇಳಿ ಅದನ್ನೇ ದುರುಪಯೋಗ ಮಾಡ್ಕೊಂಡು ನೀವು ಬಿಟ್ರಿ ಅಂತಂದ್ರೆ ನಾವು ಖಂಡಿತ ನಿರ್ಲಕ್ಷ್ಯತನ ಮಾಡ್ದಂಗೇನ ಅದು. ಆ ಕಾರಣಕ್ಕೆ ನಾ ಹೇಳ್ತಾ ಇದೀವಿ, ಇವತ್ತೇನು ಸಮಾಜದ ಅಧ್ಯಕ್ಷರಿದ್ದೀರಿ, ಉಪಾಧ್ಯಕ್ಷರಿದ್ದೀರಿ ಮತ್ತು ಸಮಾಜದ ಬಂಧುಗಳೇನಿದ್ದೀರಿ, ಆ, ನಾವೇನು ಸರ್ಕಾರಿ ತೆರಪಿಲಿ ಕಾರ್ಯಕ್ರಮ ಮಾಡೋದಿರ್ತೈತಿ, ಅದನ್ನ ನಾವು ಏನು ಫಂಡ್ ವಗೈರೆ ಬರ್ತೈತಿ ಅದನ್ನ ನಿಮ್ಮ ಕಮಿಟಿಗೆ ನೀವೇನು ಇಲ್ಲಿ ತೀರ್ಮಾನ ತಗೊಂತೀರಿ ಅವ್ರಿಗೆ ನಾವು ಹಸ್ತಾಂತರ ಮಾಡ್ತೀವಿ. ಈ ಕಾರ್ಯಕ್ರಮದ ರೂಪುರೇಷೆಗಳು ಹೆಂಗಾಗ್ಬೇಕು ಅನ್ನೋದ್ರ ಬಗ್ಗೆ ನೀವೆಲ್ಲರೂ ಡಿಸ್ಕಷನ್ ಮಾಡಿ ಒಂದು ಫೈನಲ್ ಮಾಡಿದ್ರೆ ಆ ರೀತಿ ನಾವು ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಣ. ಹಿಂದಿಂದ ಕಾರ್ಯಕ್ರಮ ಎಲ್ಲೆಲ್ಲಿ ಮಾಡಿದ್ರಿ ರುದ್ರಸ್ವಾಮಿ?
ಕೇಳ್ರಿ ಕಂಪಲ್ಸರಿ.
ಈಗ ಅವ್ರದ ಹಾಜರಿ
ಅಲ್ಲಲ್ಲ, ಒಂದು ನಿಮಿಷ, ಕಂಪಲ್ಸರಿ ಎಮ್ ಎಲ್ ಎ ಬರಕ್ಕೆ ಹೇಳಲೇಬೇಕು ನೀವು.
ಅಲ್ರಿ, ನಿಮ್ಗೇನ ಜಾಸ್ತಿ ದುಃಖ ನನಗೆ ಐತೆ, ಯಾಕಂದ್ರೆ ನಿಮ್ದೊಂದೇ ಅಲ್ಲ.
ಅಲ್ಲಲ್ಲ, ನೀವು ಆ ಡೇಟಿಗೆ ಆ ಟೈಮಿಂಗ್ಸಿಗೆ ಕರೆಕ್ಟಾಗಿ ಬರಕ್ಕೆ ಹೇಳ್ರಿ ಅಧಿಕಾರಿಗಳಿಗೆ ಅವತ್ತು.
ಹೇಳ್.
ಮತ್ತೆ ಎಮ್ ಎಲ್ ಎ ಬರಕ್ಕೆ ಹೇಳಲೇಬೇಕು ನೀವು. ಶಾಸಕರಿಗೆ ಹೋದ ಸಲ ಬಂದಿಲ್ಲ ಅವರು.
ಅಲ್ಲ ಸಾಹೇಬ್ರಿಗೆ ಹೇಳ್ತೀನಿ ನಾನು.
ಹ್ಞೂ.
ಇದ ಇವ್ರು ಯಾರು ಬಂದಿರಿ ಸಾಹೇಬ್?